ಕೂಡ ಪ್ರತಿ ಮನೆಗೆ ಹೋಗ್ತಾರೆ, ಅವ್ರದ್ದು ಬೀಟಲ್ಲಿ ಬರೋದು. ಆ ಟೈಮಲ್ಲಿ ಯಾರ್ಯಾರ್ದು ಹೋಮ್ ಸ್ಟೇಗಳು ಅನ್ನೋ ಥರ ಎಷ್ಟಿದೆ ಅವ್ರದ್ದೆಲ್ಲ ಡೀಟೇಲ್ಸ್ ಮಾಹಿತಿ ತಗೊಂಡು ನಾವು ಇವ್ರಿಗೆ ಟೂರಿಸಂ ಡಿಪಾರ್ಟ್ಮೆಂಟ್ ಬರೆದು ಇಮಿಡಿಯೇಟ್ಲಿ ಅವ್ರ ಮೇಲೆ ಇದು ಆಕ್ಷನ್ ತಗೊಳಕ್ ನಾವು ಬರಿತೀವಿ. ಇನ್ ಕೇಸ್ ಎವ್ರಿಬಡಿ is ಯಾರಾದರೂ ಅದಕ್ಕೆ ಇಲ್ಲಿಗಲ್ ಆಕ್ಟಿವಿಟೀಸ್ ಏನಾದ್ರು ಸ್ಪಂದಿಸಿದ್ರೆ ನಾವು we will take action against them as well. We are also booked cases against them. So ಅದನ್ನು ನಾವು ಮಾಡ್ತೀವಿ.
ಸರ್, ಏನಾಗಿದೆ ಕೇಳಿದ್ರೆ, ಇಲ್ಲಿ ನಮ್ಮ ಈ ರೂರಲ್ ಏರಿಯಾದಲ್ಲಿ ಹೆಚ್ಚಾಗಿ ಹೋಮ್ ಸ್ಟೇಗಳಿವೆ. ಅದು ಥಿಕ್ ಫಾರೆಸ್ಟ್ ಒಳಗೆ ಹೋಮ್ ಸ್ಟೇಗಳನ್ನು ಮಾಡ್ತಾರೆ. ಅಲ್ಲಿ ಏನಾಗುತ್ತೆ, ಏನು ಬಿಡುತ್ತೆ ಹೇಳೋದು ಡಿಪಾರ್ಟ್ಮೆಂಟಿಗೂ ಗೊತ್ತಾಗಲ್ಲ ಅಥವಾ ಪಬ್ಲಿಕ್ಕಿಗೂ ಗೊತ್ತಾಗಲ್ಲ ಸರ್. ಅಲ್ಲಿ ನಡೆಯುವಂಥದ್ದೆಲ್ಲ ಅನೈತಿಕ ಚಟುವಟಿಕೆಗಳೇ ಜಾಸ್ತಿ ಇದೆ ಸರ್. ಆ ಕಾರಣದಿಂದ ಇದು ಬಹಳ ಇಂಪಾರ್ಟೆಂಟ್ ಆದಂಥ ಒಂದು ವಿಷಯ ಆಗಿದ್ದರಿಂದ ದಯವಿಟ್ಟು ಈ ಬಗ್ಗೆ.
ಇಲ್ಲ, ನೀವು ಹೇಳ್ತಾ ಇರೋದು ಕರೆಕ್ಟ್. ಸಿ, ಒಂದ್ಸತಿ ಅದು ರೆಗ್ಯುಲೇಟರಿ ಇದ್ರಲ್ಲಿ ಮೆಕ್ಯಾನಿಸಮ್ ಅಲ್ಲಿ ಬಂದ್ಬಿಟ್ರೆ ನಮಗೂ ಎನ್ಫೋರ್ಸ್ ಮಾಡೋಕೆ ಈಸಿ. ನಮಗೂ ಒಂದು ಅಫಿಷಿಯಲ್ ಲಿಸ್ಟ್ ಇರುತ್ತೆ, ನಾವು ಅದಕ್ಕೆ ನಾರ್ಮ್ಸ್ ಮೇಂಟೈನ್ ಮಾಡ್ಬೋದು, ಅವ್ರ ರಿಜಿಸ್ಟರ್ಸ್ ಚೆಕ್ ಮಾಡ್ಬೋದು, ಯಾರು ಬಂದು ಹೋಗ್ತಾ ಇದಾರೆ. ಇನ್ ಕೇಸ್ ಯಾರಾದ್ರೂ ಫಾರಿನರ್ಸ್ ಬಂದ್ರೆ ಅವ್ರ ಗ್ರೂಪ್ ಬಿ ಫಾರ್ಮ್ ಕೊಡ್ಬೇಕು, ಇದು ಫಾರ್ಮ್ಸ್ ಫಿಲ್ ಮಾಡೋದಿರುತ್ತೆ. ಅದಾದ್ಮೇಲೆ ಅವ್ರದ್ರಲ್ಲಿ CCTV ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಸೊ ಈ ತರದ್ದು ನಮಗೂ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ವಿತೌಟ್ ನಾವು ಅದಕ್ಕೋಸ್ಕರ ನಾವು ಡಿಲೇ ಮಾಡ್ತಿಲ್ಲ, ಅವ್ರು ತಗೊಂಡಿಲ್ಲ ಅನ್ನೋದು, we will start enforcing things if in case. ಇವಾಗ ನಮ್ದು ಪಬ್ಲಿಕ್ ಸೇಫ್ಟಿ ಆಕ್ಟ್ ಪ್ರಕಾರ ಎಲ್ಲಾ ಕಡೆನೂ CCTV cameras ಇರುತ್ತೆ. ಸೊ ನಾವು ಅದು we will start to do it.
ಮತ್ತು ಯಾವುದೇ ರಿಜಿಸ್ಟರ್ ಮೇಂಟೈನ್ ಮಾಡಲ್ಲ ಸರ್, ಯಾವುದೇ ಹೋಮ್ ಸ್ಟೇದವರು ರಿಜಿಸ್ಟರ್ ಮೇಂಟೈನ್ ಮಾಡಲ್ಲ.
ಸರ್, ಈಗ ಲಾಸ್ಟ್ ವೀಕು ದಾಂಡೇಲಿಯಲ್ಲಿ ರ್ಯಾಫ್ಟಿಂಗ್ ಸಿಸ್ಟಮ್ ಬ್ಯಾನ್ ಇತ್ತು. ಆದರೂ ಕೂಡ ಒಂದಿಷ್ಟು ಮಂದಿ ಬಂದು ರ್ಯಾಫ್ಟಿಂಗ್ ಮಾಡಿದ್ರು ಅಂತ ಏನೋ ಕೇಸ್ ಆಗಿದೆ. ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆ ಸರ್?
That ಇದು ನಾವು ಕೇಸ್ ಪ್ರಕರಣ ಕೂಡ ದಾಖಲಾಗಿದೆ. ಯಾರ್ದು ಅದನ್ನ ಆಪರೇಟ್ ಮಾಡ್ತಾ ಇದ್ರು ಅವ್ರದ್ದು ಮೇಲೆ ಕೇಸಸ್ ಆಗಿದೆ. And at the same time ಯಾರೇ ಇವಾಗ ವಿಡಿಯೋಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಇರಲಿ, ಯೂಟ್ಯೂಬ್ ಅಲ್ಲಿ ಇರಲಿ, we are monitoring them very keenly. ಏನಂದ್ರೆ ಅವರು ನಿಷೇಧ ಪ್ರದೇಶಗಳಿರ್ಬೋದು, ಯಾವುದೇ ತರ ಇದು ಕ್ಯಾಶುಯಾಲಿಟಿ ಆಗತ್ತಾರೆ, ಇಲ್ಲಾಂದ್ರೆ ಈ ಮಳೆಗಾಲದಲ್ಲಿ ಹೆಚ್ಚು ಕಮ್ಮಿ ಆಗೋ ಥರ ಜಾಗಕ್ಕೆ ಹೋಗಿ ಅಡ್ವೆಂಚರ್ ಮಾಡೋದು ಅಂಥದ್ದು ನಿಷೇಧ ಪ್ರದೇಶಗಳಲ್ಲಿ ಮಾಡಿದ್ರೆ ನಾವು ಅವ್ರ ಮೇಲೆ ಸೂಕ್ತ ಕ್ರಮ ಅಂತೂ ತಗೊಂಡೇ ತಗೊಂತೀವಿ. ಅದನ್ನ ಸೇಮ್ ನಾವು ನಮ್ದು ನಿಯರ್ಲಿ ನಮ್ದು 327 ಮೇಲೆ ನಮ್ದು ವಾಟ್ಸ್ಆ್ಯಪ್ ಗ್ರೂಪ್ಸ್ ಇದೆ. ಸೊ ಪೊಲೀಸ್ ಪ್ರತಿಯೊಂದು ಠಾಣೆಯಲ್ಲೂ ಬೀಟ್ ವಾಟ್ಸ್ಆ್ಯಪ್ ಗ್ರೂಪ್ಸ್ ಇದೆ. ಅದ್ರ ಮೂಲಕ ನಾವು ಇದನ್ನ ನಾವು ಅದಕ್ಕೆ ನಾವು ಈ ಎಚ್ಚರಿಕೆಯ ಬಗ್ಗೆ ನಾವು ಅದ್ರ ಕೂಡ ನಾವು ಸೋಷಿಯಲ್ ಮೀಡಿಯಾ ಉಪಯೋಗಿಸಿ ಕೂಡ ನಾವು ತಲುಪಿಸ್ತಾ ಇದ್ದೀವಿ ಮಾಹಿತಿ. ಆಮೇಲೆ ಆಕ್ಸಿಡೆಂಟ್ಸ್ ಕೂಡ ಹೆಚ್ಚಾಗ್ತಾ ಇರೋದ್ರಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದಕ್ಕೂ ಕೂಡ ನಾವು ಜಾಸ್ತಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಏನಂದ್ರೆ ಯಾರೇ ಇದ್ರೂ ಎಮರ್ಜೆನ್ಸಿ ಇಲ್ಲದ್ರೆ ಕಾರಣ ನೈಟ್ ಅಲ್ಲಿ ಓಡಾಡೋದು ಬೇಡ ಅಂತ. ಯಾಕಂದ್ರೆ ಅವಾಗ ಅವ್ರ ಗಾಡಿಗೆ ಲೈಟ್ ಹೆಡ್ ಲ್ಯಾಂಪ್ ಇರೋದು ಆಫ್ ಆಗಿರ್ಬೋದು, ಅವಾಯ್ಡ್ ಮಾಡೋಕ್ಕಾಗತ್ತೆ ಅಂತ ಆಕ್ಸಿಡೆಂಟ್ಸ್. ಅದೇ ಸಮಯದಲ್ಲಿ ರ್ಯಾಶ್ ಆಗಿ ಓಡಿಸೋದು ಬೇಡ ಅನ್ನೋದು ಕೂಡ ನಾವು ತಿಳಿಸ್ತಾ ಇದ್ದೀವಿ. ಅದು ಬರ್ತಾ ಇದೆ. ಅದೇ ತರ ನಮ್ದು ಆಕ್ಷನ್ ಕನ್ಸಿಸ್ಟೆಂಟ್ ಆಗಿರುತ್ತೆ. ನಾವು ಅದಕ್ಕೆ ನಾವು ಬಿಡೋದಿಲ್ಲ. ಯಾವುದೇ ಇದಿದ್ರೂ ನಾವು ಡೈಲಿ ಕೂಡ ಸರಿ, ನಾನು ಪ್ರತಿ ನಮ್ದು ಆಫೀಸರ್ಸ್ಗೂ ಕೇಳೋದು ಎಷ್ಟು ಅಂದ್ರೆ ಎಷ್ಟು ರೇಟ್ಸ್ ಆಗಿದೆ ಅನ್ನೋದೇ ನಾನು ಕೇಳ್ತೀನಿ. So it will be consistent. ನಾವು ಇದ್ರ ಜೊತೆ ರೆಗ್ಯುಲರ್ ಆಗಿ ನಾವು ಫೈಟ್ ಮಾಡೇ ಮಾಡ್ತಾ ಇರ್ತೀವಿ these things ಇದಕ್ಕೆ, specially with respect to these Illegal activities.
Sir, ಇಲಾಖೆ.
Sir, ಈಗ ರಸ್ತೆಗೆ ಸಂಬಂಧಪಟ್ಟಂಗೆ ಸರ್, ಈಗ ಎರಡು ವಾಹನಗಳ ಮಧ್ಯೆ ಡಿಕ್ಕಿ ಆದ್ರೆ ಯಾರು ತಪ್ಪಿತಸ್ಥರ ಮೇಲೆ ನೀವು ಆರೋಪ ಮಾಡಿ ಒಂದು FIR ಮಾಡ್ತೀರಿ. ಈಗ ಹೊಂಡ ಸಿಕ್ಕಾಪಟ್ಟೆ ಸಿರ್ಸರ್ ಹೊಂಡ ತುಂಬಿದ ಅಂದ್ರೆ ಯಾರಾದ್ರೂ ಬಿದ್ದು ಅಥವಾ ಡೆತ್ ಆದ್ರೆ ಅಥವಾ ಗಾಯ ಆದ್ರೆ ಯಾರಿಗೆ ಕೇಸ್ ಮಾಡ್ತಾರೆ ಸರ್?
ಈಗ ಅದನ್ನೇ ಹೇಳಿದೆ ಅದೇ.
ಇದೆ ಹೇಳಿ.
ಇವಾಗ ರೋಡ್ ಅಂಡ್ ಸೇಫ್ಟಿ ಕಮಿಟಿ ಇದೆ. ಸೊ ಅದು ಇವಾಗ DC madam ಜೊತೆನೂ ಡಿಸ್ಕಸ್ ಮಾಡಿದ್ದೀನಿ ನಾನು. ಸ್ಪೆಷಲಿ ವಿತ್ ಯಾವುದೇ ರೋಡ್ ನೇಚರ್ ಇರಬೇಕಾದ್ರೆ ಇದು it cannot be one whole department, ಎಲ್ಲ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟವ್ರಿಗೆ ಕರಿಬೇಕಾಗುತ್ತೆ. So we plan to have a meeting soon. ಅದಾದ್ಮೇಲೆ ಪ್ರತಿಯೊಂದು ಜಾಗ ಐಡೆಂಟಿಫೈ ಮಾಡಿ ಅದಕ್ಕೆ ಏನು ತಗೋಬೇಕಾಗತ್ತೆ ಸ್ಟೆಪ್ಸ್ ಕೂಡ ತಗೊಳ್ತೀವಿ. ಯಾಕೆಂದ್ರೆ ಆಕ್ಸಿಡೆಂಟ್ ಆಗ್ಬೇಕಾದ್ರೆ ನೀವು ನೋಡಿದ್ರೆ ತುಂಬಾ ರೀಸನ್ಸ್ ಬರುತ್ತೆ. ಒಂದು ಇದಿರ್ಬೋದು, ಸ್ಪೆಷಲಿ ಒಂದು ಡ್ರೈವರ್ದು ರಿಸ್ಕಿನೆಸ್ ಇರುತ್ತೆ, ಡ್ರೈವಿಂಗ್ ಮಾಡೋದು ಇದ್ರದ್ದು ಸೀಟ್ ಬೆಲ್ಟ್ ಹಾಕಿರ್ತಾರ ಇಲ್ವಾ ಅನ್ನೋದು ಇರುತ್ತೆ. ದೊಡ್ಡ ಲೋಡೆಡ್ ಲಾರಿ ಇದ್ರೆ ಅದು ಪರ್ಮಿಸಿಬಲ್ ಲಿಮಿಟ್ ಅಲ್ಲಿ ಇದೆಯಾ ಇಲ್ವಾ ಅನ್ನೋದು ಬರುತ್ತೆ. ಆಮೇಲೆ ನೀವು ರೋಡ್ ನೋಡ್ಬೇಕಾದ್ರೆ ರೋಡ್ ಸ್ಟ್ರೆಂತ್ ಕೂಡ ಎಷ್ಟಿದೆ ಅಂತ ಗೊತ್ತಾಗುತ್ತೆ, ಪರ್ಮಿಸಿಬಲ್ ಲಿಮಿಟ್ಸ್ ಪ್ರಕಾರ ಇದೆಯಾ. ಇವಾಗ ರೋಡ್ ಕೆಪಾಸಿಟಿನೇ ಇಲ್ಲ ಅಂದ್ರೆ then ಅದು ಇದಾಗ್ಬೋದು. ಆಮೇಲೆ ಹೋಗೋ ದಾರಿಲಿ ಸಫಿಶಿಯಂಟ್ ಲೈಟಿಂಗ್ ಇರ್ಬೋದು, ಇಲ್ಲ ಲೇನ್ ಸ್ಟಿಕ್ಕರಿಂಗ್ ಇರ್ಬೋದು, ಅದು ಐಡೆಂಟಿಫೈ.